ಸ್ನೇಹಿತರೆ, ನೀವೀಗ ಕೇಳಲಿರುವುದು ಪೌರಾಣಿಕ ಸಿರಿಪ್ರಪಂಚದಲ್ಲಿ ಒಂದಾದ ನಹುಷ ಮಹಾರಾಜನ ಕಥೆ. ಅಧಿಕಾರದ ಅಹಂಕಾರದಿಂದ ಏರಿದ ಅಸಂಯಮ ಹಾಗೂ ಅದರಿಂದ ಉಂಟಾದ ಅವನತಿಯ ಜ್ವಲಂತ ಉದಾಹರಣೆ ಇದು. ಹಿಂದೆ ವಿಶ್ವರೂಪನೆಂಬ ತಪಸ್ವಿ ಇದ್ದನು. ಅವನಿಗೆ ಮೂರು ತಲೆಗಳಿದ್ದವು. ಇದರಿಂದ ಅವನನ್ನು ತ್ರಿಶಿರ ಎಂದೂ ಕರೆಯುತ್ತಿದ್ದರು. ಮಹಾಧಾರ್ಮಿಕನೂ ಸತ್ಯನಿಷ್ಠನೂ ಆಗಿದ್ದ ಅವನು ಇಂದ್ರ ಪದವಿಯನ್ನು ಪಡೆಯುವ ಸಲುವಾಗಿ ಘೋರವಾದ ತಪಸ್ಸು ಮಾಡುತ್ತಿದ್ದನು. ಇದರಿಂದ ಚಿಂತಿತನಾದ ದೇವೇಂದ್ರ ವಿಶ್ವರೂಪನ ತಪಸ್ಸು ಕೆಡಿಸಲು ಹಲವಾರು ರೀತಿಯಲ್ಲಿ ಪ್ರಯತ್ನಿಸಿದನು. ಅಪ್ಸರೆಯನ್ನು ಆತನ ಬಳಿ ಕಳುಹಿಸಿದ. ಜೋರಾಗಿ ಮಳೆ ಸುರಿಯುವ ಹಾಗೆ, ಬಿರುಗಾಳಿ ಬೀಸುವ ಹಾಗೆ ಮಾಡಿದ. ಆದರೆ ವಿಶ್ವರೂಪ ಅಲ್ಲಾಡಲಿಲ್ಲ. ಕೊನೆಗೆ ಇಂದ್ರನು ಕೋಪಗೊಂಡು ತನ್ನ ವಜ್ರಾಯುಧದಿಂದ ಅವನನ್ನು ಕೊಂದುಬಿಟ್ಟ. ತಪಸ್ವಿಯಾಗಿದ್ದ ವಿಶ್ವರೂಪನನ್ನು ಕೊಂದಿದ್ದರಿಂದ ಇಂದ್ರನಿಗೆ ಬ್ರಹ್ಮಹತ್ಯಾ ದೋಷ ಸುತ್ತಿಕೊಂಡಿತು. ಅವನ ತೇಜಸ್ಸು, ಶಕ್ತಿ, ಪರಾಕ್ರಮಗಳು ನಷ್ಟವಾದವು. ಹಾಗಾಗಿ ಇಂದ್ರನಿಗೆ ತನ್ನ ಪದವಿಯಲ್ಲಿ ಮುಂದುವರೆಯುವ ಧೈರ್ಯವಿಲ್ಲದೆ ಸ್ವರ್ಗವನ್ನು ತ್ಯಜಿಸಿ ಯಾರಿಗೂ ಕಾಣದಂತೆ ಮಾನಸ ಸರೋವರದಲ್ಲಿ ಸೂಕ್ಷ್ಮ ರೂಪದಲ್ಲಿ ಅಡಗಿಕೊಂಡು ತಪಸ್ಸು ಮಾಡತೊಡಗಿದನು. ಇತ್ತ ಇಂದ್ರನಿಲ್ಲದ ಸ್ವರ್ಗದಲ್ಲಿ ಅರಾಜಕತೆಯುಂಟಾಯಿತು. ಇಂದ್ರನನ್ನು ಹುಡುಕಲು ದೇವತೆಗಳು ಮಾಡಿದ ಪ್ರಯತ್ನ ವಿಫಲವಾಯಿತು. ಮೂರು ಲೋಕಗಳನ್ನು ಸರಿಯಾಗಿ ಆಳಲು ದೇವತೆಗಳೆಲ್ಲ ತಮ್ಮಲ್ಲಿಯೇ ವಿಚಾರಿಸಿ ಇಂದ್ರನು ಬರುವವರೆಗೆ ಮತ್ತೊಬ್ಬ ಅರ್ಹ ರಾಜನನ್ನು ಇಂದ್ರನ ಪದವಿಯಲ್ಲಿ ಕೂಡಿಸಲು ನಿರ್ಧರಿಸಿದರು. ಇಂದ್ರ ಪದವಿಯೇರಲು ಅರ್ಹನಾದ ವ್ಯಕ್ತಿ ಯಾರು ಎಂಬ ಚರ್ಚೆಯಾದಾಗ ದೇವತೆಗಳಿಗೆ ಕಂಡದ್ದು 100 ಅಶ್ವಮೇಧ ಯಾಗವನ್ನು ಮಾಡಿದ, ವೇದೋಪನಿಷತ್ತುಗಳನ್ನು ಅಭ್ಯಸಿಸಿದ ಮತ್ತು ಜನಾನುರಾಗಿಯಾದ ನಹುಷ ಮಹಾರಾಜ. ಆದರೆ ನಹುಷ ಮಹಾರಾಜ ದೇವತೆಯಾಗಿರಲಿಲ್ಲ. ಅವನೊಬ್ಬ ಭೂಲೋಕದ ಚಂದ್ರವಂಶದಲ್ಲಿ ಜನಿಸಿದ ಮನುಷ್ಯನಾಗಿದ್ದ. ದೇವಗುರು ಬೃಹಸ್ಪತಿ ನಹುಷನ ಆಯ್ಕೆಯನ್ನು ಒಪ್ಪಿಕೊಂಡ ಮೇಲೆ ದೇವತೆಗಳು ನಹುಷನನ್ನು ಭೇಟಿಯಾಗಿ ತಮ್ಮ ರಾಜನಾಗಿ ಧರ್ಮದಿಂದ ಆಳಲು ಕೇಳಿಕೊಂಡರು. ದೇವತೆಗಳೇ, ನಾನು ದೇವರಾಜ್ಯವನ್ನು ಆಳುವಷ್ಟು ಸಮರ್ಥನಲ್ಲ. ಇಂದ್ರನಂತಹ ಬಲಿಷ್ಠರು, ತಪಶಕ್ತಿಯುಳ್ಳವರು ಮಾತ್ರ ಈ ಕೆಲಸ ಮಾಡಬಲ್ಲರು. ನನ್ನಲ್ಲಿ ಅಂತಹ ವಿಶೇಷ ಶಕ್ತಿ ಇಲ್ಲ ಎಂದನು ನಹುಷ. ಆಗ ದೇವತೆಗಳು, ನಹುಷ, ನಮ್ಮ ತಪಶಕ್ತಿಯನ್ನು ನಿನಗೆ ಧಾರೆ ಎರೆಯುತ್ತೇವೆ. ಅದರ ಪ್ರಭಾವದಿಂದ ನೀನು ಮತ್ತೂ ಬಲಿಷ್ಠನಾಗುತ್ತೀಯೆ. ಆಗಲಾದರೂ ನಮ್ಮನ್ನು ಆಳಬಹುದಲ್ಲ ಎಂದರು. ನಹುಷನು ಅವರ ತಪಪ್ರಭಾವವನ್ನು ಪಡೆದು ದೇವೇಂದ್ರನ ಸಿಂಹಾಸನವನ್ನಲಂಕರಿಸಿ ಧರ್ಮದಿಂದ ದೇವರಾಜ್ಯವನ್ನು ಆಳಲಾರಂಭಿಸಿದನು. ಒಮ್ಮೆ ಇಂದ್ರ ಪದವಿಗೆ ಏರಿದ ಮೇಲೆ ಅವನಿಗೆ ಅಪಾರವಾದ ಶಕ್ತಿ ಮತ್ತು ಅಧಿಕಾರಗಳು ದೊರೆತವು. ನಹುಷನ ಆಳ್ವಿಕೆಗೆ ಸೂರ್ಯಚಂದ್ರರು, ವಾಯುವರುಣರು, ಯಮ ಮತ್ತು ಅಷ್ಟ ದಿಕ್ಪಾಲಕರಂತಹ ಸ್ವರ್ಗದ ದೇವಾಧಿದೇವತೆಗಳಲ್ಲದೆ ಅಪ್ಸರೆಯರು, ಯಕ್ಷ ಗಂಧರ್ವರು ಮತ್ತು ಸಕಲ ಲೋಕದ ಜೀವರಾಶಿಗಳೆಲ್ಲರೂ ಒಳಪಟ್ಟಿದ್ದರು. ಇದರಿಂದಾಗಿ ಕಾಲ ಕಳೆದಂತೆ ನಹುಷನ ಧರ್ಮಬುದ್ಧಿ ಕ್ಷೀಣವಾಗುತ್ತಾ ಬಂತು.
ಅಹಂಕಾರ ದರ್ಪಗಳಿಂದ ಅವನು ಮೆರೆಯಲಾರಂಭಿಸಿದನು. ಜೊತೆಗೆ ಅವನಿಗೆ ವಿಲಾಸದ ಹುಚ್ಚು ಹತ್ತಿಕೊಂಡಿತು. ರಾಜ್ಯಭಾರವನ್ನು ಕೈಬಿಟ್ಟು ಯಾವಾಗಲೂ ಸ್ತ್ರೀಯರ ಸಹವಾಸದಲ್ಲೇ ಕಾಲ ಕಳೆಯಲಾರಂಭಿಸಿದನು. ದೇವತೆಗಳಿಗೆ ಇದರಿಂದ ಗಾಬರಿಯಾಯಿತು. ದಿನ ಕಳೆದಂತೆ ಅವನ ಕಾಮುಕತೆ ಎಲ್ಲೆ ಮೀರಿ ಕೊನೆಗೆ ದೇವೇಂದ್ರನ ಪತ್ನಿಯಾದ ಶಚಿದೇವಿಯ ಬಳಿ, ನೀನು ನನ್ನ ಪತ್ನಿಯಾಗು, ಏಕೆಂದರೆ ಈಗ ದೇವಲೋಕಕ್ಕೆ ನಾನೇ ಇಂದ್ರ ಎಂದು ಪೀಡಿಸಿದ. ಪತಿಯ ಸುಳಿವಿಲ್ಲದೆ ಕಂಗಾಲಾಗಿದ್ದ ಶಚಿದೇವಿಯು ಈತನ ಮಾತಿನಿಂದ ಮತ್ತೂ ಭಯಗೊಂಡು ದೇವತೆಗಳ ಜೊತೆಗೂಡಿ ದೇವಗುರು ಬೃಹಸ್ಪತಿಯ ಬಳಿ ತೆರಳಿದಳು. ಗುರು ಬೃಹಸ್ಪತಿಯ ಸಲಹೆಯಂತೆ ನಹುಷನಿಗೆ ಪಾಠ ಕಲಿಸಲು ಶಚೀದೇವಿ ಸಪ್ತರ್ಷಿಗಳಿಂದ ಹೊರಲ್ಪಟ್ಟ ಪಲ್ಲಕ್ಕಿಯಲ್ಲಿ ತನ್ನನ್ನು ಕಾಣಲು ಬಾ ಎಂದು ನಹುಷನನ್ನು ಪ್ರೇರೇಪಿಸಿದಳು. ಇಂದ್ರನ ಪದವಿಗೆ ಬೆಲೆ ಕೊಟ್ಟು ನಹುಷ ಹೇಳಿದಂತೆ ಆತ ಕುಳಿತ ಪಲ್ಲಕ್ಕಿಯನ್ನು ಹೊರಲು 7 ಋಷಿಗಳು ಒಪ್ಪಿದರು. ಅಹಂಕಾರದಿಂದ ಅಂಧನಾದ ನಹುಷ ಹಾಗೆಯೇ ಪಲ್ಲಕ್ಕಿಯಲ್ಲಿ ಬರುತ್ತಿರುವಾಗ ಪಲ್ಲಕ್ಕಿ ಹೊತ್ತ ಸಪ್ತರ್ಷಿಗಳಲ್ಲಿ ಕುಬ್ಜರಾದ ಅಗಸ್ತ್ಯ ಋಷಿಯ ನಿಧಾನಗತಿಗೆ ಬೇಸರಪಟ್ಟು ಬೇಗ ಶಚೀದೇವಿಯನ್ನು ಸೇರಬೇಕೆಂದು ಅವರನ್ನು ಕಾಲಿನಿಂದ ಒದೆಯುತ್ತಾ ಹಾವು ಹಾವು ಎಂದು ಕೂಗಿದನು. ಅಧಿಕಾರದ ಮದ, ಸ್ತ್ರೀ ಲಾಲಸೆಯಿಂದ ಮೈಮರೆತ ನಹುಷ ಅಗಸ್ತ್ಯ ಋಷಿಯಿಂದ ಹೆಬ್ಬಾವು ಆಗುವಂತೆ ಶಪಿಸಲ್ಪಟ್ಟ. ತನ್ನ ತಪ್ಪಿನ ಅರಿವಾದ ನಹುಷ ಶಾಪ ವಿಮೋಚನೆಯನ್ನು ಬೇಡಿದಾಗ ಅಗಸ್ತ್ಯರು ಮುಂದೊಂದು ದಿನ ನಿನ್ನದೇ ವಂಶದಲ್ಲಿ ಹುಟ್ಟಿದ ಧರ್ಮರಾಯನೊಂದಿಗೆ ಸಂಭಾಷಿಸಿದಾಗ ನಿನ್ನ ಶಾಪ ವಿಮೋಚನೆಯಾಗುತ್ತದೆ ಎಂದರು. ನಂತರ ನಹುಷ ಹೆಬ್ಬಾವಾಗಿ ಮಾರ್ಪಟ್ಟು ಭೂಲೋಕ ಸೇರಿದ. ಮುಂದೆ ಪಾಂಡವರು ವನವಾಸದಲ್ಲಿದ್ದ ವೇಳೆ ಬೇಟೆಗಾಗಿ ಹೋದ ಭೀಮ ಇದೇ ಹೆಬ್ಬಾವಿನ ಹಿಡಿತಕ್ಕೆ ಒಳಗಾದ. ಅವನನ್ನು ಹುಡುಕಿಕೊಂಡು ಬಂದ ಅಣ್ಣ ಧರ್ಮರಾಯ ಹೆಬ್ಬಾವು ಕೇಳುವ ಧರ್ಮ ಸೂಕ್ಷ್ಮದ ಪ್ರಶ್ನೆಗಳಿಗೆ ಉತ್ತರಿಸಿ ಆ ಹೆಬ್ಬಾವಿನಿಂದ ಭೀಮನನ್ನು ಬಿಡಿಸಿದ. ಅಗಸ್ತ್ಯರ ಮಾತಿನಂತೆ ಧರ್ಮರಾಯನ ಜೊತೆ ಮಾತನಾಡಿದ ನಂತರ ನಹುಷನು ಹೆಬ್ಬಾವಿನ ರೂಪದಿಂದ ಮುಕ್ತನಾಗಿ ಸ್ವರ್ಗಲೋಕ ಸೇರಿದ. ಸ್ನೇಹಿತರೆ, ಇದು ಅತ್ಯಂತ ವಿನಯಶೀಲ ಮತ್ತು ಧರ್ಮಜ್ಞನಾದ ನಹುಷ ಮಹಾರಾಜ ಅಹಂಕಾರದ ಮಾಯೆಗೆ ಒಳಪಟ್ಟು ತನ್ನ ಪದವಿಯನ್ನು ಕಳೆದುಕೊಂಡು ಅವನತಿ ಹೊಂದಿದ ಕಥೆ. ಇನ್ನಷ್ಟು ಕಥೆಗಳೊಂದಿಗೆ ಮತ್ತೆ ಬರ್ತೀನಿ. ನಿಮ್ಮದೊಂದು ಪುಟ್ಟ ಬೆಂಬಲ ಇದಕ್ಕಿರಲಿ. ಧನ್ಯವಾದಗಳು.